ಈ ವಾರದ ಕ್ಯಾಪ್ಟನ್ ಚೈತ್ರ ಕುಂದಾಪುರ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡ್ಕೊಂಬಂದ್ರು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳಿಗೆ ಒಂದೇ ಒಂದು ಆಸೆ ಇದೆ. ಆ ಆಸೆ ಯಾವುದು ಅಂದರೆ, ಕ್ಯಾಪ್ಟನ್ ಆಗಿ ಆ ಕ್ಯಾಪ್ಟನ್ನ ಒಂದು ಬೆಡ್ರೂಮ್ನಲ್ಲಿ ಇದ್ದಂಥ ಫೆಸಿಲಿಟಿಯನ್ನು ಅನುಭವಿಸಬೇಕು ಅನ್ನೋದು. ಸೊ ಎಲ್ಲರೂ ಕೂಡ ಕ್ಯಾಪ್ಟನ್ ಆಗಿ ಒಂದೊಳ್ಳೆಯ ಅವಕಾಶವನ್ನು ಪಡೆದುಕೊಂಡ್ರೆ, ಇದೀಗ ಚೈತ್ರ ಕುಂದಾಪುರ ಅವರಿಗೆ ಎಲ್ಲವೂ ಕೂಡ ಮಿಸ್ ಆಗ್ತಿತ್ತು. ಈ ವಾರ ಕೊನೆಗೂ ಟಾಸ್ಕ್ ಗೆದ್ದ ಚೈತ್ರ ಕುಂದಾಪುರ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಕ್ಯಾಪ್ಟನ್ ಎಂಬ ಆದೇಶವನ್ನು ಬಿಗ್ ಬಾಸ್ ಕೊಡ್ತಿದ್ದಂತೆ ಚೈತ್ರ ಕುಂದಾಪುರ ಕಣ್ಣೀರನ್ನ ಇಟ್ಟಿದ್ದಾರೆ. ಅಸಲಿಗೆ ನೋವಿನಿಂದ ಅಲ್ಲ, ಸಂತೋಷದಿಂದ ಕಣ್ಣೀರನ್ನ ಇಟ್ಟಿದ್ದು, ಇದೀಗ ಮತ್ತೊಮ್ಮೆ ಚೈತ್ರ ಕುಂದಾಪುರ ಅವರು ಈ ನೋವನ್ನ ಕಣ್ಣೀರಿನಲ್ಲಿ ಇದೀಗ ಎಲ್ಲರಿಗೂ ಕೂಡ ಶುಭಾಶಯವನ್ನ ತಿಳಿಸಿದ್ದಾರೆ. ಕೊನೆಗೂ ಚೈತ್ರ ಕುಂದಾಪುರ ಅವರ ಆಸೆ ಈಡೇರಿಸಿಕೊಂಡಿದ್ದಾರೆ. ಟಾಸ್ಕ್ಗಳಲ್ಲಿ ಎಲ್ಲದರಲ್ಲೂ ಸೋಲುತ್ತಿದ್ದಂತಹ ಚೈತ್ರ ಕುಂದಾಪುರ, ಟಾಸ್ಕ್ ಆಡಲು ಬಿಡ್ತಿರ್ಲಿಲ್ಲಂತಹ ಸ್ಪರ್ಧಿಗಳು, ಕೊನೆಗೂ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಪಟ್ಟವನ್ನು ಅಲಂಕರಿಸಿದ್ದು, ಬಿಗ್ ಬಾಸ್ನಲ್ಲಿ ಇದ್ದಂತಹ ಒಂದು ಎಲ್ಲ ಫೆಸಿಲಿಟಿಯನ್ನು, ಕ್ಯಾಪ್ಟನ್ ಬೆಡ್ರೂಮನ್ನು ಅನುಭವಿಸಲು ಖುಷಿಯಾಗಿದ್ದಾರೆ. ಇದೀಗ ಸ್ಪರ್ಧಿಗಳು ಚೈತ್ರ ಕುಂದಾಪುರ ಅವರನ್ನು ಸ್ವಾಗತಿಸಿ ಕ್ಯಾಪ್ಟನ್ ಬೆಡ್ರೂಮ್ಗೆ ಕಳಿಸಿಕೊಟ್ಟಿದ್ದಾರೆ ವೀಕ್ಷಕರೇ. ಹೌದು ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಅವರನ್ನ ಟಾರ್ಗೆಟ್ ಮಾಡಿ ಎಲ್ಲರೂ ಕೂಡ ಟಾಸ್ಕ್ ಆಡಲು ಬಿಡ್ತಿರ್ಲಿಲ್ಲ. ಎಲ್ಲರೂ ಕೂಡ ಚೈತ್ರ ಅವರ ಹೆಸರನ್ನ ತೆಗೆದುಕೊಂಡು ನಾಮಿನೇಟ್ ಮಾಡ್ತಾ ಇದ್ರು. ಇದೀಗ ಕೊನೆಗೂ ಡೇಂಜರ್ ಝೋನ್ನಲ್ಲಿದ್ದಂತಹ ಚೈತ್ರ ಕುಂದಾಪುರ ಅವರು ಬಚಾವಾಗಿದ್ದು, ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಚೈತ್ರ ಕುಂದಾಪುರ ಬಹಳ ಅಚ್ಚುಕಟ್ಟಾಗಿ ಆಟವನ್ನು ಆಡಿ ತನ್ನ ಕ್ಯಾಪ್ಟನ್ ಪಟ್ಟವನ್ನು ಅಲಂಕರಿಸಿದ್ದಾರೆ. ಎಲ್ಲರಲ್ಲೂ ಕೂಡ ಉತ್ತಮ ಉತ್ತಮ ಎಂಬ ಪಟ್ಟವನ್ನು ಅಲಂಕರಿಸಿದ್ದು ಚೈತ್ರ ಕುಂದಾಪುರ ಅವರಿಗೆ ಮತ್ತಷ್ಟು ಆಯಸ್ ಶಕ್ತಿ ಇನ್ನೂ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಕ್ಯಾಪ್ಟನ್ ಆಗಿರುವ ಚೈತ್ರ ಕುಂದಾಪುರ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.